ಪುಂಗನೂರಿನಿಂದ ಬರೋ ಗಾಡಿಗಳು ಮಾತ್ರ ಹೋಗ್ಲಿ ಅಂತಲ್ಲ, ಅದನ್ನ ಮಾತ್ರ ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇದ್ದೀರಿ ನೀವು, ಒಂದು ಯಾವುದೋ ಒಂದು ಆಟೋ ಬಂತು, ಗಾಡಿ ಪಾಸ್ ಮಾಡೋಕ್ಕಾಗಲ್ಲ. ನೀವು ನಿಮ್ಮ ಮಾಧ್ಯಮದ ನಾನೇ ಅಲ್ಲಿ ತೋರಿಸಿದ್ದೀನಿ ನಿಮ್ಗೆ. ಇಲ್ಲಿ ಕುಣಿಗಳು ನೋಡ್ಬೇಕು. ಆ ಕುಣಿಯಲ್ಲಿ ಒಂದು ಓವರ್ಲೋಡ್ ಇರೋ ಗಾಡಿ ಬಂದು ಹಿಂಗ್ ಅಂದಾಗ, ಈ ಕಡೆ ಈ ಕಡೆ ನೀವು ಗಾಡಿ ಹಿಂಗ್ ಹಿಂಗ್ ಅಂದಾಗ ಈ ಕಡೆ ಮಳೆ ಬಿದ್ದು ನೀರು ನಿಂತಿದೆ, ಕೆರೆ ತರ ಮಾಡಿದ್ದೀರಿ. ಆ ಕೆರೆಯಲ್ಲಿರೋ ನೀರನ್ನ ತೇವ ಹೊಡೆದು ಈ ಕಡೆ ಗಾಡಿ ಪಲ್ಟಿ ಆದ್ರೆ ಜವಾಬ್ದಾರರು ಯಾರು? ದಯವಿಟ್ಟು ಇದನ್ನ ಮನದಲ್ಲಿಟ್ಕೊಂಡು ಮಾಡ್ಲೇಬೇಕು. ಸ್ವಾಮಿ, ನಾವೇನು ನಿಮ್ಗೇನು ಕಾಮಗಾರಿ ಮಾಡಕ್ ನಾವು ಬ್ರಿಡ್ಜ್ ಮಾಡ್ಬೇಕು ಅಂತ ಹೋರಾಟ ಮಾಡಿದ್ವಿ, ಆದ್ರೆ ನಿಮ್ಮನ್ನ ಕೆರೆ ಒಡ್ಡಳ್ಳಿಯಲ್ಲಿ ಬಂದು ರಸ್ತೆಯಲ್ಲಿ ಕೆರೆ ಮಾಡಿ ಅಂತ ನಾವು ಹೋರಾಟ ಮಾಡ್ಲಿಲ್ಲ. ದಯವಿಟ್ಟು ಬೇಗ ಆದಷ್ಟು ಬೇಗ ಬೇಕು, ಇಲ್ಲದಿದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ನಿಮ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಒಂದು ಯಾವೊಂದು ಟೆಕ್ನಾಲಜಿಯಲ್ಲಿ ಅವ್ರು ಮಾಡ್ತಾ ಇದ್ದಾರೋ ನಮಗ್ ಗೊತ್ತಿಲ್ಲ. ಈ ನೀರು ಯಾವ ಕಡೆ ಹೋಗುತ್ತೆ ಅನ್ನೋದು ಕೂಡ ನಮಗ್ ಗೊತ್ತಿಲ್ಲ. ಅದು ಏನೋ ಒಂದು ನಕ್ಷೆಯನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಮಾಡಿದ್ರು ನಮಗ್ ಗೊತ್ತಿಲ್ಲ. ನರಸಿಂಹ ತೀರ್ಥದ ಹತ್ರ ನೀರ್ ಆಚೆ ಹೆಂಗ್ ಹೋಗುತ್ತೆ ನಮಗ್ ಗೊತ್ತಿಲ್ಲ. ಇಲ್ಲಿ ನೀರ್ ಆಚೆ ಹೆಂಗ್ ಹೋಗುತ್ತೋ ನಮಗ್ ಗೊತ್ತಿಲ್ಲ. ಅರ್ಧಂಬರ್ಧ ಕಾಮಗಾರಿ ಮಾಡಿದ್ದಾರೆ, ಬಿಟ್ಟು ಹೊರಟೋಗಿದ್ದಾರೆ, ಇಷ್ಟೇ. ಆದ್ರಿಂದ ನಮಗೆ ಹತ್ತು ದಿನಗಳ ಒಳಗಡೆ ಅಧಿಕಾರಿಗಳು ಬರಬೇಕು, ಕಾಮಗಾರಿ ಪ್ರಾರಂಭ ಮಾಡಬೇಕು. ಇದನ್ನ ನಮಗೆ ರೈತರಿಗೆ ಅಚ್ಚುಕಟ್ಟಾಗಿ ನೀರು ಯಾವ ಕಡೆ ಹೋಗುತ್ತೆ, ನೀವು ನಿಮ್ಮ ಒಂದು ನಕ್ಷೆ ಏನು ಅಂತ ವಿವರಣೆ ಕೊಡಬೇಕು.
ಯಾವ ರೀತಿ ಪರಿಹಾರ ಕಂಡ್ಕೊಳ್ಬೇಕು ಸರ್ಕಾರ? ಈ- ಆ ಸರ್ಕಾರ ಕಿವಿ ಹಿಂಡೋ ಕೆಲಸ ನೀವೆಲ್ಲ ಹೆಂಗ್ ಮಾಡಬೇಕು?
ಸರ್, ಈಗ ಏನಾಗಿದೆ ಇಲ್ಲಿ, ನಮಗೆ ನಮ್ಮ ಜನಪ್ರತಿನಿಧಿಗಳು ಎಚ್ಚೆತ್ಕೋಬೇಕು ಫಸ್ಟ್. ಯಾಕಂದ್ರೆ ಎಲ್ಲ ಓಡಾಡೋರು ನಮ್ಮ ಸಾರ್ವಜನಿಕರು ಮತ್ತೆ ರೈತರು ಅಲ್ವಾ? ಈಗ ನಮ್ಮ ಒಡ್ಡಳ್ಳಿಯಲ್ಲಿ ಟೊಮೆಟೊ ಮಾರ್ಕೆಟ್ ಇರೋದ್ರಿಂದ ಪಾಪ ಎಲ್ಲ ಅವರು ವ್ಯವಹಾರಿಕವಾಗಿ ಇಲ್ಲೇ ವ್ಯವಹಾರ ಮಾಡೋದು. ಇದ್ರ ಬಗ್ಗೆ ಅವರು ನಮ್ಮ ಜನಪ್ರತಿನಿಧಿಗಳು ಫಸ್ಟ್ ಎಚ್ಚೆತ್ಕೋಬೇಕು. ಯಾರು ಅಧಿಕಾರಿಗಳಿದ್ದಾರೆ, ಯಾರು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ, ಅವ್ರನ್ನ ಅವ್ರನ್ನ ಪ್ರಶ್ನೆ ಮಾಡಿ ಅವ್ರ ಮೇಲೆ ಕಾನೂನು ಕ್ರಮ ಮತ್ತೆ ಅವ್ರು ಏನು ಕ್ರಮ ಕೈಗೊಂಡು ಅವ್ರ ಮೇಲೆ ಫಸ್ಟ್ ಅವರು ಜವಾಬ್ದಾರಿ, ಅವ್ರು ಏನ್ ಜವಾಬ್ದಾರಿ ಇಲ್ಲಿ ಕೊಟ್ಟಿದ್ದಾರೆ ಅದನ್ನ ಮಾಡಿದಾರ ಇಲ್ವಾ ಅಂತ ನೋಡ್ಬೇಕು. ಅವರು ಪಾಪ ಯಾಕೋ ಸುಮ್ನೆ ಇಟ್ಬಿಟ್ಟಿದ್ದಾರೆ. ನಮ್ಮ ಸಂಸದರು ನಾವೀಗ ಏನು ಇಲ್ಲಿ ಅವ್ರಿಗೆ ಓಟ್ ಹಾಕಿ ಗೆಲ್ಸಿ ಕಳ್ಸಿದೀವಿ, ಇದುವರೆಗೂ ಅವ್ರನ್ನ ಈ ಕಡೆ ನಾವು ನೋಡೇ ಇಲ್ಲ. ಪಾಪ ಅವ್ರಿಗೆ ಟೈಮ್ ಸಿಗ್ತಾ ಇಲ್ವೋ, ಬೇರೆ ಇನ್ನೇನಾದ್ರೂ ಕೆಲಸ ಗೊತ್ತಾಗ್ತಾ ಇಲ್ಲ. ಅವ್ರಿಗೆ ಯಾಕೆ ಈ ಮೀನಾಮೇಷ ಅಂತ ಗೊತ್ತಾಗ್ತಾ ಇಲ್ಲ ನಮ್ಗೆ. ಫಸ್ಟ್ ಅವರು ಅಧಿಕಾರಿಗಳ ಮೇಲೆ ಒಂದು ಜವಾಬ್ದಾರಿಯನ್ನ ಹೇರ್ಬೇಕು. ಮತ್ತೆ ಈಗ ಅಧಿಕಾರಿಗಳು ಕೆಲಸ ಮಾಡ್ತಾ ಇದಾರ ಇಲ್ವಾ, ಮತ್ತೆ ಇಲ್ಲಿ ಗುತ್ತಿಗೆದಾರರು ಯಾರು ತಗೊಂಡಿದ್ದಾರೆ, ಇಂಥ ಗುತ್ತಿಗೆದಾರರಿಗೆ ಕೊಟ್ರೆ ಇಲ್ಲಿ ಯಾರು ಜನರಿಗೆ ತೊಂದರೆ ಆಗುತ್ತೆ. ದಯವಿಟ್ಟು ಅಂತ ಅವ್ರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಬೇಕು. ಈಗ ಇಲ್ಲಿ ಯಾರ್ಯಾರಿಗೆ ಏನೇನ್ ತೊಂದರೆ ಆಗಿದೆ, ಎಷ್ಟು ಅನಾಹುತಗಳಾಗಿದೆ, ಅದಕ್ಕೆಲ್ಲ ನೇರ ಹೊಣೆ ಗುತ್ತಿಗೆದಾರರು, ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಬೇಕು. ಮತ್ತೆ ಈಗೇನ್ ನಮ್ಮ ಎಲ್ಲ ಇಲ್ಲಿ ಮುಖಂಡರು, ಇಲ್ಲಿನ ಹಿರಿಯರು, ನಮ್ಮ ಸಂಘಟನೆಯವರು ಸೇರಿ ಈಗ ನಾವು ಈಗಾಗ್ಲೇ ನಮ್ಮ ರೈತರ ಜೊತೆ ಚರ್ಚೆ ಮಾಡಿದೀವಿ.
ಒಂದು ಹತ್ತು ಹದಿನೈದು ದಿನಗಳ ಒಳಗಾಗಿ ಈ ಕಾಮಗಾರಿ ಮತ್ತೆ ಪ್ರಾರಂಭ ಮಾಡಿ ಆದಷ್ಟು ಬೇಗ ಮುಗಿಸ್ಕೊಡ್ಲಿಲ್ಲ ಅಂದ್ರೆ ನಾವು ಪೊಲೀಸ್ ಅನುಮತಿಯನ್ನು ತಗೊಂಡು ಒಂದು ಬೃಹತ್ ಮಟ್ಟದ ಪ್ರತಿಭಟನೆ ಮತ್ತೆ ಇಲ್ಲಿ ಈ ಒಂದು ಕಾಮಗಾರಿ ಪ್ರಾರಂಭ ಮಾಡಿ ಅದನ್ನ ಮುಗಿಸೋವರೆಗೂ ಇಲ್ಲಿ ಸತ್ಯಾಗ್ರಹ ಮಾಡೋದಕ್ಕೂ ನಾವು ಸಿದ್ಧವಾಗಿದ್ದೀವಿ ಅಂತ ಹೇಳ್ತಾ ಎಲ್ಲಾ ನಮ್ಮ ಮುಖಂಡರು ಇಲ್ಲಿ ಸೇರಿದ್ದಾರೆ. ಈಗಾಗ್ಲೇ ನಮ್ಮ ಎಲ್ಲಾ ರೈತರ ಜೊತೆನೂ ಚರ್ಚೆ ಮಾಡಿದೀವಿ. ಒಂದು ದೊಡ್ಡ ಮಟ್ಟದ ಪ್ರತಿಭಟನೆಗೆ ನಾವು ಸಿದ್ಧವಾಗಿದ್ದೀವಿ. ದಯವಿಟ್ಟು ಅಲ್ಲಿವರೆಗೂ ತಗೊಂಡ್ಬರ್ಬೇಡಿ. ಈಗಾಗ್ಲೇ ಎಚ್ಚೆತ್ಕೊಂಡು ಇದ್ರ ಬಗ್ಗೆ ಏನು ಕಾಮಗಾರಿ ವಿಳಂಬ ಮಾಡ್ತಾ ಇದ್ದೀರಾ, ಇದನ್ನ ನಮ್ಮ ರೈತರಿಗೆ ಅನುಕೂಲ ಮಾಡ್ಕೊಡಿ, ಸಾರ್ವಜನಿಕರು ಮತ್ತೆ ರೈತರಿಗೆ ಅನುಕೂಲ ಮಾಡ್ಕೊಡಿ ಅಂತ ಹೇಳ್ತಾ ನಾವು ಸತ್ಯಾಗ್ರಹ ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡೋವರೆಗೂ ನೀವು ತಗೊಂಡ್ಬರ್ಬೇಡಿ. ದಯವಿಟ್ಟು ಈಗಾಗ್ಲೇ ಎಚ್ಚೆತ್ಕೊಂಡು ಇದನ್ನ ಕಾಮಗಾರಿ ಮುಗಿಸ್ಕೊಡಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಈಗ ಕೆಲವೇ ಸಮಯದಲ್ಲಿ ನಿಮ್ಮ ಶಾಸಕರು ಬರ್ತಾ ಇದ್ದಾರೆ. ಈ ಕ್ಷೇತ್ರದ ಶಾಸಕರು ಕೆಲವೇ ಸಮಯದಲ್ಲಿ ಇದೇ ರಸ್ತೆಗೆ ಪೂಜೆ ಮಾಡೋಕೆ ಬರ್ತಾ ಇದ್ದಾರೆ.
ಹಾ, ಈಗ ಅದ ಅವ್ರಿಗೂನು ನೀವು ಈಗ ನಾವೇನ್ ಈಗ ರೈತರ ಬಗ್ಗೆ ಚರ್ಚೆ ಮಾಡಿದೀವಿ, ನೀವು ಅವ್ರಿಗೆ ಪ್ರಶ್ನೆ ಮಾಡಿ ಯಾಕೆ ಈ ತರ ಆಗ್ತಾ ಇದೆ, ನೀವೇನೋ ಅಧಿಕಾರಿಗಳನ್ನ ಕೇಳ್ತಾ ಇದ್ರ ಇಲ್ವಾ ಅಂತ ಅವ್ರನ್ನ ಕೇಳಿ. ನಾವ್ ಈಗಾಗ್ಲೇ ನಾವು ಒಂದು ಮನವಿ ಕೊಟ್ಟಿದೀವಿ, ಲಾಸ್ಟ್ ಟೈಮೇ ಹೇಳಿದೀವಿ, ಅವ್ರ ಜೊತೆ ಸಿಕ್ಕಿದಾಗ ಹೇಳಿದೀವಿ ಈ ತರ ತುಂಬಾ ತೊಂದರೆ ಆಗ್ತಾ ಇದೆ ಅಂತ. ಅವರು ನಾವು ಆದಷ್ಟು ಬೇಗ ಮಾಡ್ತೀವಿ ಅಂತ ಹೇಳಿದ್ದಾರೆ. ತಾವು ಮಾಧ್ಯಮದ ಮುಖಾಂತರ ಅವ್ರಿಗೆ ಕೇಳಿ ನಮ್ಮ ಸಂಸದರಿಗೆ ಕೇಳ್ಬೇಕು ನೀವು. ಯಾಕೆಂದ್ರೆ ಈಗ ಅವ್ರ ಪಾಪ ಈ ಕಡೆ ಏನೋ ಬರ್ತಾನೆ ಇಲ್ಲ, ಅವ್ರಿಗೇನು ದಾರಿ ಗೊತ್ತಿಲ್ವೋ ಇಲ್ಲೋ ಗೊತ್ತಿಲ್ಲ. ಅವ್ರಿಗೇನಂದ್ರೆ ಎಲೆಕ್ಷನ್ ಟೈಮಲ್ಲಿ ಎಲ್ಲಾ ದಾರಿಗಳು ಗೊತ್ತಾಗಿರುತ್ತೆ, ಎಲ್ಲಾ ಊರಿಗೂ ಬರ್ತಾರೆ, ಎಲ್ಲಾ ರೋಡ್ ರೋಡ್ ಎಲ್ಲಾ ಅಲಿತಾರೆ. ಎಲೆಕ್ಷನ್ ಆದ್ಮೇಲೆ ಪಾಪ ಅವ್ರ ದಾರಿಗಳು ಮರ್ತಾಗಿರ್ತಾರೆ. ದಯವಿಟ್ಟು ನಿಮ್ಮ ಮಾಧ್ಯಮದ ಮುಖಾಂತರ ಆದ್ರೂ ದಾರಿ ಹೇಳ್ಕೊಡಿ, ಹೇಳ್ಕೊಟ್ಬಿಟ್ಟು ಇದ್ರ ಬಗ್ಗೆ ಅವ್ರಿಗೆ ಗಮನನ ಹರಿಸೋದಕ್ಕೆ ಹೇಳಿ.
ಮಾನ್ಯ ಸಂಸದರು ವಾರಕ್ಕೂ ಎರಡು ಸಲ ಬರ್ತಾ ಇದ್ದಾರೆ ಮುಳಬಾಗಿಲು ಕ್ಷೇತ್ರಕ್ಕೆ.
ಹಾ,
ಆಗ ಈಗ ನೀವು ಇಲ್ಲಿ ಕರಿಬೋದಲ್ಲ ಅವ್ರನ್ನ.
ಬರ್ಬೇಕಲ್ವಾ ಈಗ ವೋಟ್ ವೋಟ್ ಕೇಳಕ್ ಬರುವಾಗ ಅವ್ರಿಗಿರೋ ಜವಾಬ್ದಾರಿ ಇಲ್ವಾ?
ಓಟ್ ನಮ್ಮ ಹತ್ರ ಓಟ್ ತಗೊಂಡಿರೋರು ಅವರು, ಜವಾಬ್ದಾರಿ ಅವ್ರದ್ದಿರುತ್ತೆ.
ಹಾ, ಅವ್ರ ಜವಾಬ್ದಾರಿ ಇಲ್ವಾ? ಈ ತರ ಆಗ್ತಾ ಇದೆ, ತೊಂದರೆ ಆಗ್ತಾ ಇದೆ.
ನಾವು ಅವ್ರನ್ನ ಕೇಳ್ಕೊಳ್ಳೋದಲ್ಲ, ನಾವು ಹೋರಾಟದ ಮೂಲಕ ಎಚ್ಚರಿಕೆ ಕೊಡ್ ಎಚ್ಚರಿಕೆ ಕೊಡ್ತೀವಿ ಅಷ್ಟೇ ಅವ್ರಿಗೆ.
ಈ ಭಾಗದ ಮುಖಂಡರುಗಳು, ಮತ ಹಾಕ್ಸಕ್ ಮುಖಂಡರು, ಈ ಕೆಲಸ ಮಾಡೋಕೆ ಮುಖಂಡರಲ್ವಾ ಅವರು?
ಅವರು ಇದಾರೆ, ಅವರು ಈಗ ಬರ್ತಾರೆ ನಮ್ ಜೊತೆಗೆ. ಈಗ ಅವರು ಏನು ಯಾರೋ ಈಗ ಸಂಸದರು ಇನ್ನೊಬ್ರು ಬಂದು ವೋಟ್ ಕೇಳಿದಾಗ ಏನೋ ಇವ್ರು ಒಳ್ಳೆ ಕೆಲಸ ಮಾಡ್ತಾರೆ ಅಂತ ವೋಟ್ ಹಾಕ್ಸಿರ್ತಾರೆ. ಈಗ ಹಂಗಂತ ಅವ್ರು ಬಂದು ಅವ್ರ ಸ್ವಂತ ಖರ್ಚಿಂದ ಮಾಡೋದಕ್ಕಾಗೋದಿಲ್ಲ. ಅದು ಆ ವೋಟ್ ಹಾಕ್ಸ್ಕೊಂಡು ಅಲ್ಲಿ ಆ ಒಂದು ಸ್ಥಾನದಲ್ಲಿ ಕುತ್ಕೊಂಡಿರೋರ್ಗೆ ಇರ್ಬೇಕು ಜವಾಬ್ದಾರಿ. ನಾವ್ ಈ ತರ ವೋಟ್ ಹಾಕ್ಸ್ಕೊಂಡಿದೀವಿ, ಅವ್ರಿಗೆ ಅನುಕೂಲ ಮಾಡ್ಬೇಕು ಅಂತ ಜವಾಬ್ದಾರಿ ಅವ್ರಿಗಿರ್ಬೇಕು. ಹಾ, ಈಗ ಪಾಪ ಏನೋ ಮುಖಂಡರು ಇದಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಲೋಕಲ್ ಅಲ್ಲಿ ನಮ್ಗೆ ಚೆನ್ನಾಗಿ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಮಾಡ್ಸಿರ್ತಾರೆ, ಅದು ಅವ್ರಿಗಿರ್ಬೇಕು ಜವಾಬ್ದಾರಿ.
గెలుచుకొని పోతేనే మళ్ళీ కొత్త వదిలేస్తారా?
ಹಾ ಹಾ
మళ్ళీ ఎలక్షన్ వచ్చినా స్వామి దేవరా అన్న తమ్మ అంతా వస్తారా?
ಹಾ.
కానీ మళ్ళీ ఎవరే కానీ రారా. దాని ముందు చూడు, ఇంటింటికి వచ్చి నీ సమస్య ఏమి ఇదేమి అని అడుగుతారా? మళ్ళీ అది గెలుచుకుని నేను ఇంకా పక్కలకే రారు. నువ్వు ఏమైనావు నీ ఫీల్డ్లో నువ్వు కొట్లాడాలి అంతే.